ನಮಸ್ಕಾರ, ನಾವಿವತ್ತು ಬಾಣಂತಿಯರ ಆಹಾರ ಪದ್ಧತಿ ಹೇಗಿರಬೇಕು ಅಂತ ತಿಳ್ಕೊಳ್ಳೋಣ. ಬಾಣಂತಿಯರು ಅಂದರೆ ಯಾರು? ಮಗುವಿನ ಜನನವಾದ ನಂತರ ತಾಯಿಯ ದೇಹದಲ್ಲಿ ಆಗುವಂತಹ ಬದಲಾವಣೆಗಳು, ಹಾಗೆ ಅಧಿಕ ರಕ್ತ ಸ್ರಾವವನ್ನು ಕಾಣ್ತಾ ಇರ್ತೀವಿ. ಸೊ ಈ ಪೀರಿಯಡ್ ಏನಂತ ಕರಿತೀವಿ, ಒಂದು 2ರಿಂದ 3 ತಿಂಗಳವರೆಗೆ ಬಾಣಂತಿಯರು ಅಂತ ಕರಿತೀವಿ. ಸೊ ಕೆಲವರಿಗೆ 20 ದಿನಗಳ ತನಕ ಅಥವಾ ಕೆಲವರಿಗೆ 2 ತಿಂಗಳ ತನಕ ರಕ್ತಸ್ರಾವವನ್ನು ನೋಡ್ತಾ ಹೋಗ್ತೀವಿ. ಹಾಗೆಯೇ ಹಲವಾರು ದೈಹಿಕ ಬದಲಾವಣೆಗಳನ್ನು ನಾವು ಬಾಣಂತಿಯರಲ್ಲಿ ಕಾಣಿಸ್ಕೊಳ್ತೀವಿ. ಸೊ ಯಾವ ರೀತಿ ಆಹಾರಗಳನ್ನು ಸೇವನೆ ಮಾಡೋದ್ರಿಂದ ಬಾಣಂತಿಯರ ಆರೋಗ್ಯವನ್ನು ಕಾಪಾಡಬಹುದು ಅನ್ನೋದನ್ನ ತಿಳ್ಕೊಳ್ಳೋಣ. ಯಾವ ಯಾವ ರೀತಿಯ ಅನಾರೋಗ್ಯ ಸಮಸ್ಯೆಗಳನ್ನು ನಾವು ನೋಡ್ಬೋದು ಅಂದರೆ, ಮಾನಸಿಕವಾಗಿ ಬಾಣಂತಿಯರಲ್ಲಿ ಮಾನಸಿಕ ಅಸ್ವಸ್ಥತೆಯನ್ನು ನಾವು ನೋಡ್ತಾ ಬರ್ತೀವಿ, ಅಥವಾ ದೈಹಿಕ ದುರ್ಬಲತೆಯನ್ನು ನೋಡ್ಬೋದು. ಅದಲ್ಲದೆ ಇನ್ನು ಹಾಲಿನ ಉತ್ಪತ್ತಿಗೆ ಬೇಕಾಗುವಂತಹ ಒಂದು ಆಹಾರಗಳನ್ನು ನಾವು ನೋಡಬೇಕಾಗುತ್ತೆ. ಅದಲ್ಲದೆ ಅವರ ರೋಗ ನಿರೋಧಕ ಶಕ್ತಿಯನ್ನು ಅವರು ಕಾಪಾಡ್ಕೊಳ್ಳೋದು ಕೂಡ ತುಂಬಾ ಮುಖ್ಯ ಆಗುತ್ತೆ. ಸೊ ಹೀಗೆ ಮಾನಸಿಕ ಅಸ್ವಸ್ಥತೆ ಯಾಕೆ ಬರುತ್ತೆ ಅನ್ನೋದಾದರೆ, 9 ತಿಂಗಳ ತನಕ ತಾನು ಗರ್ಭದಲ್ಲಿ ಮಗುವನ್ನು ಒಂದು ಹೊತ್ತಿರೋದ್ರಿಂದ ಹಲವಾರು ರೀತಿಯ ಹಾರ್ಮೋನ್ಗಳ ಉತ್ಪತ್ತಿಯಾಗಿರುತ್ತೆ. ಸೊ ಇದು ನಾರ್ಮಲ್ ಸ್ಟೇಜ್ಗೆ ಸಡನ್ನಾಗಿ ಮಗು ಆಚೆ ಬಂದಾಗ ಏನಾಗುತ್ತೆ, ಈ ಹಾರ್ಮೋನ್ಗಳ ವ್ಯತ್ಯಾಸ ಜಾಸ್ತಿ ಆಗುತ್ತೆ, ಏರುಪೇರು ಹೆಚ್ಚಾಗಿ ಹಾರ್ಮೋನ್ಗಳ ಸೆಕ್ರೇಷನ್ ಆಗಿರೋದ್ರಿಂದ ಮಾನಸಿಕವಾಗಿ ಖಿನ್ನತೆಗೆ ಒಳಗಾಗೋದು ಅಥವಾ ಮಾನಸಿಕವಾಗಿ ಉದ್ವೇಗಕ್ಕೆ ಒಳಗಾಗೋದು ಬಾಣಂತಿಯರಲ್ಲಿ ಹೆಚ್ಚಾಗಿ ಕಾಣ್ತೀವಿ. ಸೊ ಇದು ಬಾಣಂತಿಯರಿಗೆ ತುಂಬಾ ಕ್ರೂಷಿಯಲ್ ಟೈಮ್ ಅಂತಲೇ ಹೇಳ್ಬೋದು. ಅವ್ರನ್ನ ಎಷ್ಟು ಸೂಕ್ಷ್ಮವಾಗಿ ನಾವು ಇದು ಮಾಡಬೇಕು ಅಂದರೆ, ಅವ್ರಿಗೆ ಯಾವುದೇ ರೀತಿಯ ಮಾನಸಿಕ ಒತ್ತಡಗಳನ್ನು ನಾವು ಅವರ ಮೇಲೆ ಬೀರದೇ ಇರೋ ರೀತಿ ನೋಡ್ಕೊಳ್ಬೇಕಾಗುತ್ತೆ. ಸೊ ಮಾನಸಿಕ ಒತ್ತಡಕ್ಕೂ ಆಹಾರಕ್ಕೂ ಏನು ಸಂಬಂಧ? ಸೊ ನಾವು ಸರಿಯಾದ ರೀತಿಯಲ್ಲಿ ಆಹಾರವನ್ನು ತಗೊಂಡಾಗ ನಮ್ಮ ಹಾರ್ಮೋನ್ ಸೆಕ್ರೇಷನ್ಗಳು ನಾರ್ಮಲ್ ಆಗ್ತಾ ಬರುತ್ತೆ, ಅಂದರೆ ಸರಿಯಾದ ಕ್ರಮಕ್ಕೆ ನಿಧಾನಗತಿಯಲ್ಲಿ ಬರುತ್ತೆ. ಇದು ಒಂದೇ ದಿನದಲ್ಲಿ ಆಗುವಂತಹ ಇದಲ್ಲ. ಹಾಗಾಗಿ ನಾವು ಆಹಾರ ಪದ್ಧತಿಯನ್ನು ನಾವು ಕೆಲವು ತಿಂಗಳುಗಳ ತನಕ ನಾವು ಸರಿಯಾದ ರೀತಿಯಲ್ಲಿ ನೋಡ್ಕೊಂಡು ಹೋದಾಗ ನಮ್ಮ ಮನಸ್ಸಿನ ಆರೋಗ್ಯವನ್ನು, ಅಂದರೆ ಬಾಣಂತಿಯರ ಮನಸ್ಸಿನ ಆರೋಗ್ಯವನ್ನು ಕಾಪಾಡುವಲ್ಲಿ ಆಹಾರ ಕೂಡ ತುಂಬಾ ಪ್ರಾಮುಖ್ಯತೆಯನ್ನು ಹೊಂದಿದೆ. ಅದಲ್ಲದೆ ಇನ್ನು ದೈಹಿಕವಾಗಿ ಅವರು ಯಾವ ರೀತಿ ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕು ಯಾಕೆ ಮುಖ್ಯ ಆಗುತ್ತೆ ಅಂದರೆ, ತಾಯಿ ಒಂದು ಮಗುವನ್ನು ಸಲಹಲಿಕ್ಕೆ ಆದಷ್ಟು ಶಕ್ತಿಯನ್ನು ಬೇಕಾಗುತ್ತೆ. ಯಾಕಂದರೆ ಒಂದು ಹೆರಿಗೆಯ ನಂತರ ತನ್ನ ದೇಹದಲ್ಲಿರುವ ಎಲ್ಲ ಶಕ್ತಿಯನ್ನು ಕಳ್ಕೊಂಡಿರ್ತಾಳೆ. ಅವಳು ಮುಂಚಿನ ರೀತಿ ಸಹಜ ಸ್ಥಿತಿಗೆ ಬರಬೇಕು ಅಂದರೆ ಹೆಚ್ಚು ಹೆಚ್ಚಿನ ಶಕ್ತಿ ಉತ್ಪಾದನೆ ಮಾಡುವಂಥ ಆಹಾರಗಳನ್ನು ಸೇವನೆ ಮಾಡಬೇಕಾಗುತ್ತೆ. ಹಾಗೆ ಮೂಳೆಗಳ ಶಕ್ತಿಗೆ, ಹಾಗೆ ಮಾಂಸಖಂಡಗಳ ಶಕ್ತಿಗೆ ಬೇಕಾಗುವಂತಹ ಆಹಾರ ಸೇವನೆಗಳನ್ನು ಮಾಡ್ತಾ ಹೋಗಬೇಕಾಗತ್ತೆ. ಸೊ ಇದಲ್ಲದೆ ತಾನು ಮಗುವಿಗೆ ಹಾಲುಣಿಸುವ ಸಲುವಾಗಿ ಆಹಾರಗಳನ್ನು ತಗೊಳ್ಬೇಕಾಗುತ್ತೆ. ಹಾಲು ಕಡಿಮೆ ಆಗ್ತಾ ಹೋದರೆ ಏನಾಗುತ್ತೆ, ಮಗುವಿನ ಆರೋಗ್ಯ ಕೂಡ ಕುಂತ ಹೋಗುತ್ತೆ. ಸೊ ಹೀಗಾಗಿ ಹಾಲಿನ ಉತ್ಪಾದನೆಗೆ ಬೇಕಾಗುವಂತಹ ಆಹಾರಗಳನ್ನು ಸೇವನೆ ಮಾಡೋದು ಮುಖ್ಯ ಆಗುತ್ತೆ. ಸೊ ಇದಲ್ಲದೆ ಇನ್ನು ತನ್ನ ರೋಗ ನಿರೋಧಕ ಶಕ್ತಿಯನ್ನು ಕಾಪಾಡ್ಕೊಳ್ಳೋದು. ಯಾವುದೇ ರೀತಿಯ ಅನಾರೋಗ್ಯಕ್ಕೆ ತುತ್ತಾದರೆ ಮಗುವಿನ ಸಲಹೆಗೆ ಕೂಡ ಕುಂದಾಗುತ್ತೆ. ಹಾಗೆಯೇ ತನ್ನ ಆರೋಗ್ಯವನ್ನು ಕೆಡಿಸ್ಕೊಂಡಲ್ಲಿ ತಾನು ಕೂಡ ಇನ್ನಷ್ಟು ದುರ್ಬಲಳಾಗ್ತಾ ಹೋಗ್ತಾಳೆ. ಸೊ ಹಾಗಾಗಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಳೋದು ತುಂಬಾ ಮುಖ್ಯ ಆಗುತ್ತೆ. ಸೊ ಈ ಮೆಂಟಲ್ ಹೆಲ್ತ್ ಮತ್ತು ಫಿಸಿಕಲ್ ಹೆಲ್ತ್ಗೆ ಬೇಕಾಗಿರುವಂಥದ್ದು ದೈಹಿಕವಾಗಿ ಮಾನಸಿಕವಾಗಿ ಆರೋಗ್ಯವಾಗಿರಲಿಕ್ಕೆ ಏನೆಲ್ಲ ಬೇಕು? ಸೊ ಹೆಚ್ಚು ಹೆಚ್ಚು ಪ್ರೋಟೀನ್ ಇರುವಂತಹ ಅಂಶಗಳನ್ನು ತಗೊಳ್ಬೇಕಾಗುತ್ತೆ, ಹೆಚ್ಚು ಕಾರ್ಬೋಹೈಡ್ರೇಟ್ಸ್ಗಳನ್ನು ತಗೊಳ್ಬೇಕಾಗುತ್ತೆ. ಯಾಕಂದರೆ ಅದು ಕಾರ್ಬೋಹೈಡ್ರೇಟ್ಸ್ಗಳಲ್ಲಿ ಹೆಚ್ಚು ಶಕ್ತಿ ಉತ್ಪಾದನೆ ಆಗುತ್ತೆ. ಸೊ ಇದರಿಂದ ನಿಧಾನಗತಿಯಲ್ಲಿ ಅವಳು ಶಕ್ತಿಯನ್ನು ಮೂಳೆಗಳಿಗಾಗಿರ್ಬೋದು ಅಥವಾ ಮಾಂಸಖಂಡಗಳಿಗೆ ನಿಧಾನವಾಗಿ ಅವಳು ಒದಗಿಸ್ತಾ ಬರ್ಬೋದು. ಸೊ ಇದಲ್ಲದೆ ಹಾಲಿನ ಉತ್ಪತ್ತಿಗೆ ಬೇಕಾಗುವ ಆಹಾರ ಪದಾರ್ಥಗಳು ಯಾವ್ದ್ಯಾವುದು ಅಂತಂದರೆ ಹೆಚ್ಚು ಕ್ಯಾಲ್ಶಿಯಂ ಮತ್ತು ಫಾಸ್ಫರಸ್ ಇರುವಂತಹ ಆಹಾರಗಳನ್ನು ನಾವು ಹೆಚ್ಚಾಗಿ ಬಾಣಂತಿಯರಿಗೆ ಕೊಡಬೇಕಾಗತ್ತೆ. ಸೊ ಈ ಹೆಚ್ಚು ಕ್ಯಾಲ್ಶಿಯಂ ಮತ್ತು ಪ್ರೋಟೀನ್ಗಳು ಇರುವಂತಹ ಆಹಾರಗಳು ಯಾವುದಪ್ಪ ಅಂತಂದರೆ ಮುಖ್ಯವಾಗಿ ನುಗ್ಗೆ ಸೊಪ್ಪು. ನುಗ್ಗೆ ಸೊಪ್ಪಿನಲ್ಲಿ ಹೇರಳವಾಗಿ ನಾವು ಕ್ಯಾಲ್ಶಿಯಂ ಅಂಶವನ್ನು ನೋಡ್ತೀವಿ. ಅದಲ್ಲದೆ ರಾಗಿ, ಕೆಲವರು ಪ್ರಾಂತ್ಯದಲ್ಲಿ ರಾಗಿಯನ್ನು ಬಳಸ್ತಾರೆ, ಇನ್ನು ಕೆಲವರು ರಾಗಿಯನ್ನು ಕೆಲವು ತಿಂಗಳ ನಂತರ ರಾಗಿಯನ್ನು ಬಳಸ್ತಾರೆ. ಸೊ ಇನ್ನು ಹಸಿರು ಸೊಪ್ಪುಗಳು ಮತ್ತು ತರಕಾರಿಗಳಲ್ಲೂ ಕೂಡ ನಾವು ಕ್ಯಾಲ್ಶಿಯಂ ಅಂಶವನ್ನು ನೋಡ್ತೀವಿ. ಸೊ ಇದರಲ್ಲಿ ಯಾವುದಪ್ಪ ಅಂತಂದರೆ ಬೀಟ್ರೂಟ್ ಸೊಪ್ಪು ಅಥವಾ ಕ್ಯಾರೆಟಿನ ಸೊಪ್ಪನ್ನು ಕೂಡ ಬಳಸಿ ನಾವು ಕ್ಯಾಲ್ಶಿಯಂನ ಒದಗಿಸ್ಕೊಳ್ಬೋದು. ಸೊ ಇದಲ್ಲದೆ ತರಕಾರಿಗೆ ಬಂದರೆ ಬೀಟ್ರೂಟ್, ಕ್ಯಾರೆಟ್ಗಳಂತಹ ತರಕಾರಿಗಳನ್ನು ಬಳಸ್ಬೋದು, ನುಗ್ಗೆಕಾಯಿಗಳನ್ನು ಬಳಸ್ಬೋದು. ಇನ್ನು ಕರಿಬೇವು ಮತ್ತು ಪುದೀನ, ಇದರಲ್ಲೂ ಕೂಡ ನಾವು ಹೇರಳವಾಗಿ ಕ್ಯಾಲ್ಶಿಯಂ ಅಂಶವನ್ನು ನೋಡೋದ್ರಿಂದ ಇದು ಕೂಡ ಹಾಲಿನ ಉತ್ಪಾದನೆಗೆ ತುಂಬಾ ಮುಖ್ಯ ಆಗುತ್ತೆ. ಇನ್ನು ಪ್ರೋಟೀನ್ ಇರುವಂತಹ ಆಹಾರ, ಇನ್ನು ಹಸುವಿನ ಹಾಲನ್ನು ಏನು ದಿನನಿತ್ಯ ಬಳಸ್ತೀವಿ, ಹಸುವಿನ ಹಾಲನ್ನು ಕುಡಿಯೋದ್ರಿಂದ ಕೂಡ ಕ್ಯಾಲ್ಶಿಯಂ ಮತ್ತು ಪ್ರೋಟೀನ್ನ ಸಪ್ಲಿಮೆಂಟ್ಸ್ ಸರಿಯಾಗಿ ಒದಗೋದ್ರಿಂದ ಹಾಲಿನ ಉತ್ಪಾದನೆಗೆ ಸಹಾಯ ಆಗುತ್ತೆ. ಸೊ ಇದಲ್ಲದೆ ಮೆಂತ್ಯ ಬಂದು ಹಾರ್ಮೋನ್ ರೆಗ್ಯುಲೇಷನ್ಗೂ ಕೂಡ ಹೆಲ್ಪ್ ಮಾಡುತ್ತೆ. ಅಂದರೆ ಈಸ್ಟ್ರೋಜನ್ ಹಾರ್ಮೋನ್ಸ್ನ ರೆಗ್ಯುಲೇಟ್ ಮಾಡೋಕ್ಕೂ ಮೆಂತ್ಯ ಒಂದು ಹೆಲ್ಪ್ ಮಾಡುತ್ತೆ. ಅದಲ್ಲದೆ ಹಾಲಿನ ಉತ್ಪಾದನೆಗೆ ಇದರಲ್ಲಿರುವಂಥ ಹೆಚ್ಚು ಕ್ಯಾಲ್ಶಿಯಂ ಅಂಶ ಏನಿದೆ ಇದು ಹಾಲಿನ ಉತ್ಪಾದನೆಗೆ ಕೂಡ ಸಹಾಯ ಮಾಡುತ್ತೆ. ಸೊ ಇದಲ್ಲದೆ ಇನ್ನು ಕೊಬ್ಬರಿಯಲ್ಲಿ ವಿಶೇಷತೆ ಏನಪ್ಪ ಅಂತಂದರೆ ತಾಯಿಯ ಹಾಲಿನಲ್ಲಿರುವಂತಹ ಒಂದು ಲಿನೋಲೆನಿಕ್ ಆ್ಯಸಿಡ್ ಅನ್ನೋ ಒಂದು ಅಂಶವನ್ನು ಒಂದೇ ಒಂದು ಆಹಾರ ಹೊಂದಿರೋದು ಯಾವುದಪ್ಪ ಅಂತಂದರೆ ತೆಂಗಿನಕಾಯಿ ಅಥವಾ ಕೊಬ್ಬರಿ. ತೆಂಗಿನಕಾಯಿಯನ್ನು ಹೆಚ್ಚಾಗಿ ಬಳಸಬಾರ್ದು ಅನ್ನೋ ಒಂದು ರೀಸನಿಂದ ಕೊಬ್ಬರಿಯನ್ನು ಹೆಚ್ಚಾಗಿ ನಾವು ಬಾಣಂತಿಯರಿಗೆ ಕೊಡ್ತಾ ಬರ್ತೀವಿ. ಸೊ ಈ ರೀತಿ ಮಾಡೋದ್ರಿಂದ ತನ್ನ ಹಾಲನ್ನು ಆಹಾರದ ರೂಪದಿಂದ ನಾವು ಉತ್ಪಾದನೆ ಮಾಡಲಿಕ್ಕೆ ಆಹಾರವನ್ನು ಕೊಡಬೇಕಾಗುತ್ತೆ. ಸೊ ಇನ್ನು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಳಿಕ್ಕೆ ಹೆಚ್ಚು ಆ್ಯಂಟಿ ಆಕ್ಸಿಡೆಂಟ್ ರಿಚ್ ಇರುವಂಥ ಫುಡ್ಗಳು, ಹಣ್ಣು, ತರಕಾರಿಗಳನ್ನು ನಾವು ಹೆಚ್ಚು ಸೇವನೆ ಮಾಡಬೇಕಾಗುತ್ತೆ. ಇದರಲ್ಲಿ ಯಾವುದೆಲ್ಲ ಹಣ್ಣನ್ನು ಬಾಣಂತಿಯರು ತಗೊಳ್ಬೋದು ಅಂದರೆ ಸೇಬನ್ನು ತಗೊಳ್ಬೋದು, ಪಪ್ಪಾಯಿ ಹಣ್ಣನ್ನು ತಗೊಳ್ಬೋದು, ಅಥವಾ ದಾಳಿಂಬೆ ಹಣ್ಣನ್ನು ತಗೊಳ್ಬೋದು. ದಾಳಿಂಬೆ ಹಣ್ಣಿನಿಂದ ರಕ್ತದ ಉತ್ಪಾದನೆ ಜಾಸ್ತಿ ಆಗುತ್ತೆ. ಸೊ ರಕ್ತಸ್ರಾವ ಇರೋದ್ರಿಂದ ಹೆಚ್ಚು ರಕ್ತದ ಅಂಶವನ್ನು ಕಳ್ಕೊಂಡಿರ್ತಾರೆ. ಸೊ ಹಾಗಾಗಿ ದಾಳಿಂಬೆ ಮತ್ತು ವಿಟಮಿನ್ ಸಿ ಇರುವಂತಹ ಅಂಶಗಳನ್ನು ತಗೊಂಡಾಗ ರಕ್ತ ಉತ್ಪಾದನೆಗೂ ಕೂಡ ಸಹಕಾರ ಆಗುತ್ತೆ. ಸೊ ಇದಲ್ಲದೆ ಇನ್ನು ಬಾಳೆಹಣ್ಣನ್ನು ತಗೊಳ್ಬೋದು. ಬಾಳೆಹಣ್ಣು ಮಲಬದ್ಧತೆಯನ್ನು ಕಡಿಮೆ ಮಾಡಲಿಕ್ಕೆ ಸಹಕಾರಿಯಾಗುತ್ತೆ. ಸೊ ಈ ರೀತಿ ಹೆಚ್ಚು ಹೆಚ್ಚು ಹಣ್ಣು ಮತ್ತು ತರಕಾರಿಗಳು ಮತ್ತು ಕಾಳುಗಳನ್ನು ಸೇವನೆ ಮಾಡೋದ್ರಿಂದ ಪ್ರೋಟೀನ್ ಅಂಶವನ್ನು ನಾವು ಒದಗಿಸ್ಬೋದು. ಸೊ ಈ ರೀತಿ ಹಾಲಿನ ಉತ್ಪಾದನೆಗೆ ಮತ್ತು ದೈಹಿಕ, ಮಾನಸಿಕ ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲಿಕ್ಕೆ ನಾವು ಆಹಾರದಿಂದಲೇ ಕೂಡ ಸರಿ ಮಾಡಬೇಕು. ಮತ್ತು ಇನ್ನು ಕೆಲವೊಂದು ಮೆಡಿಕೇಷನ್ಸ್ಗಳನ್ನು ನಾವು ಬಾಣಂತಿಯರಿಗೆ ಕೊಡ್ಲಿಕ್ಕೆ ಆಗಲ್ಲ. ಸೊ ಯಾಕಂದರೆ ಅವರು ಹಾಲು ಉಣಿಸ್ತಾ ಇರ್ತಾರೆ, ಕೆಲವೊಂದು ಮೆಡಿಕೇಷನ್ ಅವ್ರಿಗೆ ಕೊಡೋಕ್ಕಾಗಲ್ಲ. ಸೊ ಹಾಗಾಗಿ ಆಹಾರದ ರೂಪದಲ್ಲೇ ಅವರು ತಮ್ಮ ಆರೈಕೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಸೊ ಏನೆಲ್ಲ ಮಾಡಬಾರ್ದು ಬಾಣಂತಿಯರಿದ್ದಾಗ, ಯಾವುದನ್ನೆಲ್ಲ ಮಾಡಬಾರ್ದು ಅಂದರೆ, ಕೆಲವ್ರಿಗೆ ಪ್ರೆಗ್ನೆನ್ಸಿಗಿಂತ ಮುಂಚೆ ಅಥವಾ ಪ್ರೆಗ್ನೆನ್ಸಿಯ ಟೈಮಲ್ಲೂ ಕೆಲವರು ಮದ್ಯ ಸೇವನೆಯನ್ನು ಮಾಡ್ತಾ ಇರ್ತಾರೆ. ಸೊ ಇದನ್ನು ಮಾಡಬಾರ್ದು. ಯಾಕಂದರೆ ಮಗುವಿಗೆ ಹಾಲಿನ ರೂಪದಲ್ಲಿ ಅದು ಆಹಾರವನ್ನು ತಗೊಳ್ತಾ ಇರೋದ್ರಿಂದ ಮದ್ಯ ಸೇವನೆಯನ್ನು ಮಾಡಬಾರ್ದು. ಮತ್ತು ಹೆಚ್ಚು ಜಂಕ್ ಫುಡ್ಗಳನ್ನು ತಿನ್ನುವಂಥದ್ದು, ಎಣ್ಣೆಯಲ್ಲಿ ಕರೆದ ಪದಾರ್ಥಗಳನ್ನು ತಿನ್ನುವಂಥದ್ದು, ತುಂಬ ಕೋಲ್ಡ್ ಪದಾರ್ಥಗಳು ಅಂದರೆ ಜ್ಯೂಸ್ಗಳಾಗಿರ್ಬೋದು, ಮಜ್ಜಿಗೆ, ಮೊಸರು, ಇದು ಕಫವನ್ನು ಉತ್ಪತ್ತಿ ಮಾಡೋದ್ರಿಂದ ಮಕ್ಕಳಿಗೂ ಶೀತ ಈ ರೀತಿ ತೊಂದರೆಗಳಾಗುತ್ತೆ ಅಂತ ಹೇಳ್ಬಿಟ್ಟು ಕಫ ಉತ್ಪಾದನೆ ಆಗುವಂತಹ ಆಹಾರಗಳನ್ನು ನಾವು ತುಂಬ ಕಡಿಮೆ ಪ್ರಮಾಣದಲ್ಲಿ ಕೊಡ್ತಾ ಬರ್ತೀವಿ. ಸೊ ಇದಲ್ಲದೆ ಮುಖ್ಯವಾಗಿ ನೀರನ್ನು ಕುಡಿಯೋದು ಕೂಡ ತುಂಬ ಮುಖ್ಯ ಆಗುತ್ತೆ. ನಾವು ಯಾವ ಸೀಸನ್ನಲ್ಲಿ ಯಾವ ರೀತಿ ನೀರನ್ನು ಕುಡಿಬೇಕು, ಈಗ ರೈನಿ ಸೀಸನ್ ಆಗಿದ್ದರೆ ನೀರನ್ನು ಕುದಿಸಿ ಆರಿಸಿ ಕುಡಿಬೇಕು. ಮತ್ತು ಆದಷ್ಟು ನೀರನ್ನು ಹೆಚ್ಚು ಹೆಚ್ಚು ಕುಡಿಯೋದು ತುಂಬಾ ಮುಖ್ಯ ಆಗುತ್ತೆ. ಯಾಕಂದರೆ ತನ್ನ ದೇಹದಲ್ಲಿರುವಂತಹ ಶಕ್ತಿಯ ಉತ್ಪಾದನೆಗೆ ಮತ್ತು ದೇಹವನ್ನು ಹೈಡ್ರೇಟೆಡ್ ಆಗಿರಿಸಲಿಕ್ಕೆ, ಅದಲ್ಲದೆ ಹಾಲಿನ ಉತ್ಪಾದನೆಗೆ ಕೂಡ ನೀರನ್ನು ಕುಡಿಯೋದು ತುಂಬಾ ಮುಖ್ಯ ಆಗುತ್ತೆ. ಹಿಂದಿನವರೆಲ್ಲ ಏನು ಮಾಡ್ತಿದ್ರು ಅಂದರೆ ನೀರನ್ನು ತುಂಬ ಕಡಿಮೆ ಕುಡಿಬೇಕು, ದೇಹದ ತೂಕ ಕಡಿಮೆ ಆಗಲ್ಲ, ಈ ರೀತಿ ಇದು ಮಾಡೋದ್ರಿಂದ ಸೊ ಬಾಣಂತಿಯರು ನೀರನ್ನು ಕಡಿಮೆ ಕುಡಿತಾಯಿದ್ರು. ಸೊ ನೀರನ್ನು ಕುಡಿಯೋದು ಕೂಡ ತುಂಬಾ ಮುಖ್ಯ ಆಗುತ್ತೆ. ಸೊ ಈ ರೀತಿ ಆಹಾರ ಕ್ರಮಗಳನ್ನು ಬಳಸ್ಕೊಂಡು ಬಾಣಂತಿಯರು ತಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು ಅಂತಲೇ ಹೇಳ್ತೀನಿ. ಧನ್ಯವಾದಗಳು.